ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನೀರು ದೋಸೆ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತೇನೆ. ಹಾಗೆ ನೀರು ದೋಸೆ ಹಿಟ್ಟಲ್ಲೇ ಮತ್ತೆ ಮೂರು ವೆರೈಟಿ ದೋಸೆಗಳನ್ನು ಕೂಡ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತೇನೆ ನೋಡಿ. ನಾನು ರಾತ್ರಿ ಅಕ್ಕಿ ನೆನೆ ಹಾಕಿಟ್ಟಿದ್ದೆ, ಅದನ್ನು ರುಬ್ಬಿಕೊಳ್ಳುವ. ಈಗ ರುಬ್ಬಿಕೊಂಡಿರೋ ಹಿಟ್ಟಲ್ಲಿ ನಾವು ಸ್ವಲ್ಪ ಹಿಟ್ಟನ್ನು ಹಾಗೆ ಮಿಕ್ಸಿಯಲ್ಲಿ ಉಳಿಸ್ಕೊಳ್ಬೇಕು. ಈ ಉಳಿಸಿಕೊಂಡಿರೋ ಹಿಟ್ಟಿಗೆ ಒಂದು ಎರಡು ಅಥವಾ ಮೂರು, ನಾನು ಮೂರು ಬ್ಯಾಡಿಗೆ ಮೆಣಸಿನಕಾಯಿಗಳನ್ನು ಹಾಕ್ಕೊಂಡಿದ್ದೇನೆ. ಒಂದು ಬೇಕಾದರೂ ಒಂದು ಸಹ ಹಾಕ್ಕೊಳ್ಬೋದು, ಖಾರ ಕಡಿಮೆ ಆಗ್ತದೆ ಅಷ್ಟೇ. ಖಾರ ಜಾಸ್ತಿ ಬೇಕಿರೋರು ಮೂರು ಹಾಕ್ಕೊಳ್ಳಿ. ಒಂದು ಅರ್ಧ ಈರುಳ್ಳಿ, ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಕಾಲು ಕಾಲು ಸ್ಪೂನಷ್ಟು ಹಾಕಿದ್ರೂ ಸಾಕಾಗ್ತದೆ. ಮಸಾಲೆ ಜಾಸ್ತಿ ಸ್ಮೆಲ್ ಬೇಡ ಅಂತ ಹೇಳೋರು ಕಡಿಮೆ ಹಾಕ್ಕೊಳ್ಳಿ. ಅದು ರುಬ್ಬುವಷ್ಟೊತ್ತಿಗೆ ನಾವು ಈ ಹಿಟ್ಟನ್ನು ಮೂರು ಪಾತ್ರೆಗೆ ಹಂಚಿಕೊಳ್ಳುವ. ಈಗ ನೋಡಿ, ಇದು ಕೂಡ ಆಗಿದೆ. ಇದನ್ನು ಸ್ವಲ್ಪ ನೀರು ಹಾಕಿ ತೆಳು ಮಾಡಿಕೊಳ್ಳುವ. ಹಾಗೆ ಒಂದು ಸ್ವಲ್ಪ ಕಾಯಿ ತುರ್ಕೊಂಡು ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿಕೊಳ್ಳುವ. ಈಗ ಇದನ್ನು ಒಂದು ಪಾತ್ರೆ ಹಿಟ್ಟಿಗೆ ಅರ್ಧ ಈರುಳ್ಳಿ ಮತ್ತು ಸ್ವಲ್ಪ ಕಾಯಿ ಹಾಕ್ಕೊಳ್ಬೇಕು. ಇನ್ನೊಂದು ಹಿಟ್ಟಿಗೆ ಇನ್ನೊಂದು ಸ್ವಲ್ಪ ಕಾಯಿ ಹಾಕ್ಕೊಳ್ಬೇಕು, ಆಯಿತಾ? ಇದನ್ನು ಸ್ವಲ್ಪ ತೆಳು ಮಾಡಿಕೊಂಡು ಈ ಕಾಯಿ ಮತ್ತು ಈರುಳ್ಳಿ ಹಾಕಿಟ್ಟಿದ್ದೇವಲ್ಲ, ಅದಕ್ಕೆ ನಾವು ಹಸಿಮೆಣಸಿನಕಾಯಿಯನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡ್ಬಿಡ್ಬೇಕು. ನಿಮ್ಗೆ ಎಷ್ಟು ಬೇಕಷ್ಟು ಮೆಣಸಿನಕಾಯಿಗಳನ್ನು ಹಾಕ್ಕೊಳ್ಳಿ. ಈಗ ಈ ಹಿಟ್ಟಿಗೆ ಕಾಯಿ ಹಾಕಿದ್ವಲ್ಲ, ಆ ಹಿಟ್ಟನ್ನು ಸ್ವಲ್ಪ ತೆಳು ಮಾಡಿಕೊಂಡು ಸಿಹಿ ದೋಸೆ ಇದು ಒಂದು ಮೂರಿಂದ ನಾಲ್ಕು ಸ್ಪೂನು ಬೆಲ್ಲ ಹಾಕ್ಕೊಳ್ಬೇಕು. ಹಾಗೆ ಈಗ ನೋಡಿ, ಇದು ಖಾರ ದೋಸೆ. ಈ ಖಾರ ದೋಸೆಗೆ ನಾವು ಸ್ವಲ್ಪ ನೀರು ಹಾಕಿ ಅದನ್ನು ತೆಳು ಮಾಡಿಕೊಂಡು ಇದಕ್ಕೊಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡ್ಬಿಡ್ಬೇಕು. ಈಗ ಅರ್ಧ ಈರುಳ್ಳಿ ತಗೊಂಡಿದ್ದೇನೆ ನೋಡಿ, ಇದನ್ನು ಇದಕ್ಕೆ ಕಟ್ ಮಾಡಿ ಹಾಕಬೇಕು. ಈಗ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ನೋಡಿ, ಇದು ಆಗಿದೆ. ಈಗ ಈಗ ನಾಲ್ಕು ವೆರೈಟಿ ದೋಸೆಗಳು ರೆಡಿ ಇದೆ ನೋಡಿ. ನಾಲ್ಕು ವೆರೈಟಿ ದೋಸೆದು ಹಿಟ್ಟು ರೆಡಿಯಾಗಿದೆ. ಈ ನೀರು ದೋಸೆ ಹಿಟ್ಟು ಇದನ್ನು ಸ್ವಲ್ಪ ನಾವು ತೆಳು ಮಾಡಿಕೊಳ್ಳುವ. ಓಕೆ, ಈಗ ಎಲ್ಲದಕ್ಕೂ ಕೂಡ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಡಬೇಕು. ನೀರು ದೋಸೆ ಬಿಟ್ಟು ಮತ್ತೆ ಉಳಿದ ಮೂರು ಹಿಟ್ಟುಗಳು ಸ್ವಲ್ಪ ದಪ್ಪ ಇರಲಿ, ನೀರು ದೋಸೆಯಷ್ಟು ತೆಳು ಬೇಡ. ಈಗ ಫಸ್ಟು ನಾವು ನೀರು ದೋಸೆ ಹೊಯ್ಕೊಳ್ಳುವ. ಈಗ ನೀರು ದೋಸೆ ಎದ್ದೇಳೋದಿಲ್ಲ ಅಂತ ತುಂಬ ಜನ ಕಂಪ್ಲೇಂಟ್ ಮಾಡ್ತಿದ್ದಾರೆ, ಮಾಡಿದ್ದಾರೆ ನನ್ನ ಹತ್ರ. ಅದಕ್ಕೆ ನಾನು ಈಗ ಹೇಳ್ತಾ ಇದ್ದೇನೆ, ನೀವು ಯಾವುದೇ ಎಣ್ಣೆಯನ್ನು ಬಳಸ್ತೀರಲ್ಲ ಸವರ್ಕೊಳ್ಳಿಕ್ಕೆ, ಆವಾಗ ಆ ಎಣ್ಣೆ ಜೊತೆ ಒಂದು ಸ್ಪೂನ್ನಷ್ಟು ಎಳ್ಳೆಣ್ಣೆಯನ್ನು ಹಾಕ್ಕೊಳ್ಳಿ. ಎಳ್ಳೆಣ್ಣೆ ಹಾಕ್ಕೊಂಡ್ರೆ ದೋಸೆ ಚೆಂದ ಎದ್ದೇಳ್ತದೆ. ನಾವು ಫಸ್ಟು ನೀರು ದೋಸೆ ಹಾಕ್ಕೊಳ್ಳುವ. ನೋಡಿ, ಈಗ ನಾನು ಎಣ್ಣೆ, ನನ್ನ ಕೊಬ್ಬರಿ ಎಣ್ಣೆ ಒಟ್ಟಿಗೆ ನಾನು ಎಳ್ಳೆಣ್ಣೆ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಈಗ ನೋಡಿ ದೋಸೆ ಎಷ್ಟು ಚೆಂದ ಎದ್ದು ಬರ್ತದೆ ಅಂತ.
ದೋಸೆ ಬೇಯಲಿಕ್ಕೆ ಒಂದು ನಿಮಿಷ ಬೇಕಾಗ್ತದೆ. ನೋಡಿ, ನೀರು ದೋಸೆ ಚಂದ ಎದ್ದು ಬಂತು ನೋಡಿ. ಹೀಗೆ ಎಳ್ಳೆಣ್ಣೆಯನ್ನು ಮಿಕ್ಸ್ ಮಾಡ್ಕೊಳ್ಬೇಕು, ಯಾವುದೇ ಎಣ್ಣೆಯೊಟ್ಟಿಗೆ ಎಳ್ಳೆಣ್ಣೆ. ಈಗ ಇನ್ನೊಂದು ದೋಸೆ, ಇದಕ್ಕೆ ನಾವು ಎಣ್ಣೆ ಸವರ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಬೇಕು. ಸಾಸಿವೆ ಚಟಪಟ ಚಟಪಟ ಅಂತ ಹೊಡೆಯುವಾಗ ನಾವು ದೋಸೆ ಹೊಯ್ಕೊಳ್ಬೇಕು. ಕಾಯಿ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ಹಿಟ್ಟು ಕಲಸಿಟ್ಟಿದ್ದೇವಲ್ಲ, ಅದನ್ನು ಹೊಯ್ಕೊಳ್ಳುವ. ಇದು ಹಸಿಮೆಣಸಿನ್ಕಾಯಿ ಹಾಕಿರೋ ದೋಸೆ ಇದು. ಇದನ್ನು ಈಗ ನಾವು ಹೀಗೆ ಹೊಯ್ಕೊಂಡ್ರೆ ನೋಡಿ, ಈ ದೋಸೆ ಘಮ್ ಅಂತ ಪರಿಮಳ ಬರ್ತದೆ. ನೀರು ದೋಸೆಯೇ ಮೊದಲೇ ಘಮ್ ಅಂತ ಪರಿಮಳ ಬರ್ತದೆ, ಅದರೊಟ್ಟಿಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕಾಯಿ ಎಲ್ಲ ಹಾಕಿದ್ದೇವಲ್ಲ, ಇದು ಇನ್ನೂ ಸಹ ಘಮ್ ಅಂತ ಪರಿಮಳ ಬರ್ತದೆ. ಇದು ಆಗಿದೆ ನೋಡಿ ಈಗ. ಓಕೆ, ಇದನ್ನು ಬೇಕಾದರೆ ಉಲ್ಟ ಹಾಕಿ ಬೇಯಿಸ್ಕೊಳ್ಳೋರು ಬೇಯಿಸ್ಕೊಳ್ಬೋದು. ಇದಾಗಿದೆ. ಈಗ ನಾವು ಇನ್ನೊಂದು ದೋಸೆ ಹಾಕ್ಕೊಳ್ಳುವ. ಖಾರ, ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿದ್ದೇವಲ್ಲ ಆ ದೋಸೆ. ಇದಕ್ಕೂ ಅಷ್ಟೇ ಸ್ವಲ್ಪ ಸಾಸಿವೆ ಹಾಕಿ ದೋಸೆಯನ್ನು ಹಾಕ್ಕೊಳ್ಬೇಕು. ಇದು ನಾವು ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕಿದ್ದೇವಲ್ಲ, ಇದರದ್ದೊಂಥರ ಪರಿಮಳ ಬೇರೆಯೇ ಥರ ಬರ್ತದೆ. ಮಸಾಲೆ ಜಾಸ್ತಿ ಬೇಡ ಅನ್ನೋರು ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲ. ಇದು ಸಹ ಆಗಿದೆ ಈಗ ನೋಡಿ. ಈ ದೋಸೆ ಕೂಡ ಚಂದ ಆಗಿದೆ. ಇದನ್ನು ಮಾತ್ರ ಸ್ವಲ್ಪ ಉಲ್ಟ ಹಾಕ್ಕೊಳ್ಳೇಬೇಕಾಗ್ತದೆ. ಇದನ್ನು ಹೀಗೆ ತಿರುಗಿಸಿ ಹಾಕಿ ಅಲ್ಲಿ ಬೆಂದ ಮೇಲೆ ತೆಗಿಬೇಕು. ನೋಡಿ, ಚಂದ ಸ್ಮೆಲ್ ಬರ್ತಾ ಉಂಟು, ಒಳ್ಳೆ ಘಮ ಘಮ ಅಂತ ಉಂಟು. ಇದು ಆಗಿದೆ ಇದೀಗ. ಈಗ ಸಿಹಿ ದೋಸೆ ಹೊಯ್ಕೊಳ್ಳುವ. ಬೆಲ್ಲ ಹಾಕಿ ಕಾಯಿ ಹಾಕಿ ಮಿಕ್ಸ್ ಮಾಡಿಟ್ಟಿದ್ನಲ್ಲ, ಅದನ್ನು ಹೊಯ್ಕೊಳ್ಳುವ. ಇದಕ್ಕೂ ಅಷ್ಟೇ ಎಣ್ಣೆ ಸವರದ ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಬೇಕು. ನೀರು ದೋಸೆ ಹಿಟ್ಟಿಗೆ ಮಾತ್ರ, ನೀರು ದೋಸೆಗೆ ಮಾತ್ರ ನಾವು ಸಾಸಿವೆ ಹಾಕ್ಕೊಳ್ಬಾರ್ದು. ಇದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೇಬೇಕು. ಓಕೆ, ಈಗ ಸಿಹಿ ದೋಸೆ ಇದು ಸಹ ಹಾಗೆ ಕನಿಷ್ಠ ಒಂದು ನಿಮಿಷ ಬೇಕು ಬೇಯಲಿಕ್ಕೆ. ತುಂಬ ಹೊತ್ತು ಬೇಯಿಸಿದರೆ ಅಡಿಯಲ್ಲಿ ಕಪ್ಪಾಗ್ತದೆ. ಇದು ಸಿಹಿ ದೋಸೆ ಅಲ್ವಾ, ಬೆಲ್ಲದಲ್ಲ, ಕಪ್ಪಾಗ್ತದೆ ಕೆಳಗೆ. ನೋಡ್ತಾ ಇರಬೇಕು ಆವಾಗವಾಗ ತೆಗೆದು. ಓಕೆ, ಇದು ಬೆಂದಿದೆ ಈಗ ತೆಗೆಯುವ ನೋಡಿ. ಇದು ನೋಡಿ, ಇದು ಹೀಗೆ ಬಂತು, ಚೆಂದಾಗಿದೆ. ಈಗ ನಾವು ಚಟ್ನಿಗೆ ರುಬ್ಬಿಕೊಳ್ಳುವ. ಚಟ್ನಿಗೆ ಕಾಯಿ, ಈರುಳ್ಳಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ನೀರು ದೋಸೆಗೆ ಈ ಚಟ್ನಿ ತುಂಬ ರುಚಿಯಾಗ್ತದೆ. ಹುಳಿ ಎಲ್ಲ ನಾನು ಹಾಕುವುದಿಲ್ಲ, ಹುಣಸೆ ಹುಳಿ ಎಲ್ಲ ಹಾಕುವುದಿಲ್ಲ. ಕಾಯಿ, ಈರುಳ್ಳಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಚಟ್ನಿಗೆ ರುಬ್ಕೊಳ್ಳುವ.
ಇದನ್ನು ರುಬ್ಬಿಕೊಳ್ಳುವ ಈಗ. ಓಕೆ, ಚಟ್ನಿ ಆಗಿದೆ ನೋಡಿ. ಈಗ ಈ ಚಟ್ನಿಗೆ ನಾವು ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಬೇಕು. ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಸ್ವಲ್ಪ, ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು. ಇಷ್ಟು ಒಗ್ಗರಣೆ ಹಾಕಿದರೆ ಚಟ್ನಿ ಘಮ್ ಅಂತ ಪರಿಮಳ ಬರ್ತದೆ. ಓಕೆ, ಆಗಿದೆ ಇದೀಗ. ಓಕೆ, ಚಟ್ನಿ ರೆಡಿ ಆಯಿತು. ಹಾಗೆ ನಾಲ್ಕು ವೆರೈಟಿ ದೋಸೆಗಳು ಕೂಡ ರೆಡಿಯಾಗಿದೆ ನೋಡಿ. ಖಾರ ದೋಸೆ, ಸಿಹಿ ದೋಸೆ, ನೀರು ದೋಸೆ ಮತ್ತು ಬಿಳಿ ಖಾರ ದೋಸೆ. ಒಂದೇ ಹಿಟ್ಟಲ್ಲಿ ನಾಲ್ಕು ವೆರೈಟಿ ದೋಸೆಗಳು ರೆಡಿ.